ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋದಲ್ಲಿ ನಾವು T E T, G P S T R, H S T R ಎಕ್ಸಾಮ್ಗೆ ಸಂಬಂಧಪಟ್ಟಿರುವಂತಹ psychology, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಕಾಸ ಮತ್ತು ಬೆಳವಣಿಗೆ ಈ ಪಾಠದ ಮೇಲಿನ ಒಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ ಈ ದಿನ. ನಮ್ಮ G P S T R ಮತ್ತು ಟಿ ಇ ಟಿ ಎಕ್ಸಾಮಲ್ಲಿ ವಿಕಾ psychology ಅನ್ನೋದು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಯಾಕಂದರೆ ಗುಡ್ ಆಫ್ಟರ್ನೂನ್, ಗುಡ್ ಆಫ್ಟರ್ನೂನ್. ನೋಡ್ರಿ, ಈ psychology ಅನ್ನೋದು ಯಾಕಂದರೆ ಸ ಜಿ ಪಿ ಎಸ್ ಟಿ ಆರಲ್ಲಿ ಐವತ್ತು ಅಂಕದ ಪ್ರಶ್ನೆಗಳು ಕೇಳ್ತಾರೆ ಪೇಪರ್ ಒಂದರಲ್ಲಿ. ಅದಕ್ಕೇನು ಮಾಡ್ಬೇಕು ನೀವು, psychology ಅನ್ನೋದು ಒಂದು ಒಳ್ಳೆಯ ಪುಸ್ತಕವನ್ನು ತಗೊಂಡು ಅದನ್ನು ಆ ಬುಕ್ಕವನ್ನು ಯಾ ಸಿಲೆಬಸ್ಸಲ್ಲಿರುವಂಥ ಟಾಪಿಕನ್ನು ಕಲೆಕ್ಟ್ ಮಾಡಿಕೊಂಡು ರಿವಿಷನನ್ನು ಮಾಡಬೇಕು. ಮತ್ತು ಹಳೆ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಬಿಡ್ಸೋಕೆ ಪ್ರಯತ್ನ ಪಡ್ಬೇಕು ನೀವು. ಈ psychology ಅನ್ನೋದು ಹೆಂಗಂದ್ರೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸೋದ್ರಿಂದ ನೀವು ಪರ್ಫೆಕ್ಟ್ ಆಗ್ತೀರಿ. ವಿಕಾಸ ಮತ್ತು ಬೆಳವಣಿಗೆ ಈ ಟಾಪಿಕನ್ನು ಎಲ್ಲರೂ ಓದಿರಂತ ಅನ್ಕೋತೀನಿ. ಅದರ ಮೇಲೆ ಒಂದು ಸ್ವಲ್ಪ ಪ್ರಶ್ನೆಗಳನ್ನು ಬಿಡಿಸೋಣ ಈ ದಿನ. ಅಂದರೆ ನಿಮಗೆ ಬರ್ತದೋ ಇಲ್ಲೋ ಅಂಥೇಳಿ ಒಂದು ಸಲ ರಿವಿಷನ್ ಟೈಪ್ ಇದನ್ನು ನೋಡ್ಕೊಳ್ಳಿ ಕ್ವಶನನ್ನು. ನೋಡ್ರಿ, ಒಂದನೇ ಕ್ವಶನ್ ಬಂದು, ನಮಸ್ತೆ ಎಲ್ಲರಿಗೂ ನಮಸ್ತೆ. ಈ T E T T E ಟಿಗೂ ಕೂಡ ನಮ್ಮ psychology ಓದಬೇಕಾಗುತ್ತೆ. ಮತ್ತು ಎಚ್ ಎಸ್ ಟಿ ಆರ್ಗನ್ ಜಿ ಪಿ ಎಸ್ T ಆರ್ಗಂತೂ compulsory ಓದಬೇಕು. ಐವತ್ತು ಅಂಕದ ಪ್ರಶ್ನೆಗಳಿರ್ತವೆ ಪೇಪರ್ ಒಂದರಲ್ಲಿ. ಅದರಲ್ಲಿ ಹೆಚ್ಚು ಅಂಕ ತೊಗೊಂಡ್ರೆ ನೀವು ಸ್ಕೋರ್ ಹೆಚ್ಚಾಗುತ್ತೆ ನಿಮ್ಮದು. psychologyಗೆ ಒಂದು ಒಳ್ಳೆಯ ಪುಸ್ತಕವನ್ನು ತೊಗೊಂಡು ಓದ್ರಿ. ನೋಡ್ರಿ, ಒಂದನೇ ಕ್ವಶನ್ ಬಂದ್ಬಿಟ್ಟು ವಿಕಾಸ ಎಂದರೆ, ಒಂದು ಕೊ ಈ ರೀತಿ ಕ್ವಶನ್ ಕೊಟ್ಟು ವಿಕಾಸ ಎಂದರೇನು ಅಂದರೆ ಎಂದರೆ ಅದರ ಅರ್ಥ ಅಂಥೇಳಿ ಈ ರೀತಿ ಕೇಳ್ತಾರೆ. ಅದರ ಅರ್ಥ ಏನಂದರೆ ಆಪ್ಷನ್ಸನ್ನು ಕೊಟ್ಟಿರ್ತಾರೆ ಈ ರೀತಿ: ಬೆಳವಣಿಗೆ, ಬದಲಾವಣೆ, ವಂಶ ಪಾರಂಪರ್ಯತೆ ಮತ್ತು ತಾಟಸ್ಕ ಅಂಥೇಳಿ. ವಿಕಾಸ ಎಂದರೆ ಬದಲಾವಣೆ ಎಂದರ್ಥ ಆಗುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಬಂದ್ಬಿಟ್ಟು ವಿಕಾಸವು ಆರಂಭವಾಗುವುದು ಈ ಹಂತದಿಂದ.
ನಮ್ಮ ವಿಕಾಸ ಅಂದರೆ ವಿಕಾಸ ಯಾವ ಹಂತದಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಜನನದ ಪೂರ್ವ, ಅಂದರೆ ನಾವು ತಾಯಿಯ ಗರ್ಭದಲ್ಲಿ ಇರುವಾಗನೇ ನಮ್ಮ ವಿಕಾಸ ಆಗಕ್ಕೆ ಸ್ಟಾರ್ಟ್ ಆಗಿರ್ತದೆ ಅಂತಂದಂಗೆ. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ವಿಕಾಸವು ಎಲ್ಲರಲ್ಲೂ ವಿಕಾಸವು ಎಲ್ಲರಲ್ಲೂ ಯಾವ ರೀತಿ ಇರ್ತದಂದರೆ ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವದೆಡೆಗೆ ಸಾಗುತ್ತದೆ. ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿರಿ ಮತ್ತು ಓದಿರಂತ ಅನ್ಕೋತೀನಿ ನಾನು ಮತ್ತು ವಿಕಾಸ ಮತ್ತು ಬೆಳವಣಿಗೆ ಮೇಲೆ. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ಮಾನವನಲ್ಲುಂಟಾಗುವ ಪರಿಮಾಣಾತ್ಮಕ ಬದಲಾವಣೆಗಳನ್ನು ನಾವು ಏನಂತ ಕರಿತೀವಂದ್ರೆ ಪರಿಮಾಣಾತ್ಮಕ ಅಂತ ಹೇಳಿ ಕೇಳ್ಯಾರಿ. ಇಲ್ಲಿ ಸ್ವಲ್ಪ ಗಮನ ಹರಿಸ್ಬೇಕು ನೀವು. ಪರಿಮಾಣಾತ್ಮಕ ಅಂತ ಬಂದರೆ ಪರಿಮಾಣಾತ್ಮಕ ಬದಲಾವಣೆ ಅಂದರೆ ನಾವು ಬೆಳವಣಿಗೆ ಅಂತ ಹೇಳಿ ಕರಿತೀವಿ. ಬೆಳವಣಿಗೆ ಒಂದು ದೈಹಿಕ ಬೆಳವಣಿಗೆ ಒಂದು ದೈಹಿಕ ಅಂದರೆ ಇದೊಂದು ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್, ಬೆಳವಣಿಗೆ ಎಂಬ ಪದ ಈ ಕೆಳಗಿನ ಯಾವ ಅಂಶವನ್ನು ಒಳಗೊಂಡಿರುತ್ತದೆ ಅಂಥೇಳಿ ಪ್ರಶ್ನೆ ಅಂದ್ರಿ. ಇದರ ಆನ್ಸರ್ ಏನಪ್ಪ ಅಂದರೆ ಈ ಮೇಲಿನ ಎ ಬಿ ಸಿ ಆಪ್ಷನ್ಸ್ ಏನದವಲ್ರಿ ಅವೆಲ್ಲ ಕೂಡಿನೇ ಬೆಳವಣಿಗೆ ಎಂಬ ಪದ ಈ ಕೆಳಗಿನ ಅಂಶಗಳನ್ನು ಒಳಗೊಂಡಿದೆ. ಅಂದರೆ ಅಂಗಾಂಗಗಳ ಅಳತೆ ಮತ್ತು ತೂಕದಲ್ಲಿ ಹೆಚ್ಚಳ ಆಗುವುದು ಬೆಳವಣಿಗೆ ಅಂತ ಹೇಳಿ ಕರಿತೀವಿ ನಾವು. ಕೋಶ ವಿಭಜನೆ, ಸಾಮರ್ಥ್ಯದಲ್ಲಿ ಹೆಚ್ಚಳ, ಇವೆಲ್ಲ ಏನಂದರೆ ಬೆಳವಣಿಗೆಯಲ್ಲಿ ಆಗಿರುವಂತಹ ಅಂಶಗಳು, ಬೆಳವಣಿಗೆಯಲ್ಲಿ ಒಳಗೊಂಡಿರುವಂಥ ಅಂಶಗಳಾಗ್ತವೆ. ಮಾನವನಲ್ಲುಂಟಾಗುವ ಗುಣಾತ್ಮಕ ಬದಲಾವಣೆಗಳನ್ನು ಏನಂತ ಹೇಳಿ ಕರಿತೀವಿ ಅಂದರೆ ಗುಣಾತ್ಮಕ ಬದಲಾವಣೆಗಳನ್ನು ವಿಕಾಸ ಅಂತ ಹೇಳಿ ಕರಿತೀವಿ, ಪರಿಮಾಣಾತ್ಮಕ ಬದಲಾವಣೆಗಳನ್ನು ಬೆಳವಣಿಗೆ ಅಂತ ಹೇಳಿ ಕರಿತೀವಿ. ಈ ಎರಡು ಅಂಶಗಳನ್ನು ನೆನ್ಪಿಡ್ಬೇಕ್ರಿ ನೀವು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾವೆ ಬೆಳವಣಿಗೆ ಮತ್ತು ವಿಕಾಸದ ಮೇಲೆ. ಪರಿಮಾಣಾತ್ಮಕ ಬದಲಾವಣೆ ಆದರೆ ಅದಕ್ಕೆ ಬೆಳವಣಿಗೆ ಅಂತ ಹೇಳಿ ಕರಿತೀವಿ, ಗುಣಾತ್ಮಕ ಬದಲಾವಣೆ ಆದರೆ ನಾವು ವಿಕಾಸ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್, ವಿಕಾಸವು ಡ್ಯಾಶ್ ಪ್ರಕ್ರಿಯೆ ಅಂತ ಹೇಳಿ ಈ ರೀತಿ ಕ್ವಶನ್ ಕೇಳಿದ್ರೆ ವಿಕಾಸವು ಒಂದು ನಿರಂತರವಾದ ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್, ವಿಕಾಸಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ಇದು ಜೀವನ ಪರ್ಯಂತ ನಡೆಯುತ್ತದೆ. ಇಲ್ಲಿ ಮೇಗಿನ ಮೇಲೆ ನೋಡಿ ನೋಡಿದ ಆನ್ಸರ್ ಅದಲ್ಲ, ನಿರಂತರವಾಗಿ ನಡೆಯುವುದು ವಿಕಾಸ ಆಗಿದೆ. ವಿಕಾಸ ಒಂದು ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್, ವಿಕಾಸವು ಎಂದು ಮುಗಿಯದ ಪ್ರಕ್ರಿಯೆಯನ್ ಈ ಹೇಳಿಕೆಯು ಯಾವ ತತ್ವವನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿ ಪ್ರಶ್ನೆ ಅದ್ರಿ. ಅದು ಏನಪ್ಪ ಅಂದ್ರೆ ಅದು ನಿರಂತರವಾಗಿ ನಡೆಯೋದ ಕಾರಣ ಅದು ನಿರಂತರತೆಯ ತತ್ವವನ್ನು ಅನುಸರಿಸಿದೆ ವಿಕಾಸವು. ಈ ಪ್ರಶ್ನೆಗಳು next G P S T R ಅಥವಾ ಟಿ ಇ ಟಿಯಲ್ಲಿ ಬರುವಂಥ ಪ್ರಶ್ನೆಗಳು ಸಂಭವನೀಯ ಬರಬಹುದು ಅಂತ ಹೇಳಿ.
ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ಮಗುವು ಬೆಳವಣಿಗೆ ವರ್ಷಗಳಲ್ಲಿ ಬದಲಾವಣೆಗಳನ್ನು ಹೊಂದುತ್ತದೆ ಮತ್ತು ವ್ಯಕ್ತಿಯಾಗಿ ಬದಲಾಗುತ್ತದೆ. ವಯಸ್ಸಿನೊಡನೆ ಶಾರೀರಿಕ ಬದಲಾವಣೆ ಇದರ ಭಾಗವಾಗಿದೆ. ಇದು ಏನಂದರೆ ಮನುಷ್ಯನ ಒಂದು ಸಾಮಾನ್ಯ ಅಭಿವೃದ್ಧಿಯಾಗಿದೆ. ನೆಕ್ಸ್ಟ್, ಮಕ್ಕಳಲ್ಲಿ ಅಭಿವೃದ್ಧಿಯು ಒಂದು ಸಾಮಾನ್ಯ ಪ್ರಕಾರದಲ್ಲಿ ಮುಂದುವರಿಯುತ್ತದೆ. ಈ ಅಭಿವೃದ್ಧಿಯಲ್ಲಿ ಯಾವ ರೀತಿ ನಡೀತದಪ್ಪ ಅಂದರೆ ಸರಳತೆಯಿಂದ ಕ್ಲಿಷ್ಟತೆ ಕ್ಲಿಷ್ಟತೆ ಕಡೆಗೆ ನಡೆಯುವಂಥದ್ದು. ಈ ಎಲ್ಲ ಪ್ರಶ್ನೆಗಳನ್ನು ಒಂದ್ಸಲ ಬಿಡಿಸಿರಂತ ಅನ್ಕೋತೀನಿ. ಅಂದರೆ ಈ ರೀತಿ ಇರುವಂಥ ಪ್ರಶ್ನೆಗಳು, ವಿಕಾಸ ಮತ್ತು ಬೆಳವಣಿಗೆ ಮೇಲೆ ಇರುವಂಥ ಪ್ರಶ್ನೆಗಳು. ನೆಕ್ಸ್ಟ್, ಶಾರೀರಿಕ ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಮಗುವು ಮೊದಲು ನಿಯಂತ್ರಣ ಪಡೆಯುವುದು ಇದರ ಮೇಲೆ. ಒಂದು ಮಗು ಬೆಳವಣಿಗೆಯಾಗುವಾಗ ಮೊದಲು ತನ್ನಲ್ಲಿ ಯಾವ ಅಭಿವೃದ್ಧಿ, ಶಾರೀರಿಕ ಅಭಿವೃದ್ಧಿಯಲ್ಲಿ ನಿಯಂತ್ರಣವನ್ನು ಪಡೆಯುತ್ತದೆ ಅಂದರೆ ಶಿರ. ಶಿರದ ಮೇಲೆ, ಶಿರ ಅಂದರೆ ತಲೆ. ಇಲ್ಲಿ ನೋಡ್ರಿ, ಹುಡುಗರ ಸ್ವರ ಅಂದರೆ ಧ್ವನಿ ಒರಟು ಅಥವಾ ದಪ್ಪ ಆಗುವುದು ಇದರ ವಿಶಿಷ್ಟ ಲಕ್ಷಣ. ಯಾವ ಲಕ್ಷಣ ಅಂದರೆ ನಮ್ಮ ಶಾರೀರಿಕದಲ್ಲಿ ಆ ಶರೀರದಲ್ಲಿ ಆಗಿರುವ ಬದಲಾವಣೆ ಅಥವಾ ಅಭಿವೃದ್ಧಿಗೆ ನಾವು ಹುಡುಗರ ಧ್ವನಿ ಬದಲಾಗುತ್ತದೆ ಅಂತ ಅರ್ಥ ಆಗ್ತದೆ ರೀ ಅದು. ನೆಕ್ಸ್ಟ್, ಶಾರೀರಿಕ ರೂಪ ಮತ್ತು ಕಾರ್ಯಗಳ ಸ್ಪಷ್ಟ ಲೈಂಗಿಕ ವಿಭಿನ್ನತೆಯು ಇದರ ಫಲವಾಗಿದೆ. ಇದು ಕೂಡ ಶಾರೀರಿಕ ಅಭಿವೃದ್ಧಿ. ಬೆಳವಣಿಗೆ ಮತ್ತು ವಿಕಾಸಗಳ ನಡುವಿನ ಸಂಬಂಧವನ್ನು ಸರಿಯಾಗಿ ವ್ಯಕ್ತಪಡಿಸಲು ನಾವು ನೀಡುವ ಹೇಳಿಕೆ. ನಡುವಿನ ಸಂಬಂಧ ಸರಿಯಾಗಿ ವ್ಯಕ್ತಪಡಿಸಲು ನಾವು ನೀಡುವ ಹೇಳಿಕೆ. ನೋಡ್ರಿ, ಎಕ್ಸಾಮಲ್ಲಿ psychology ಪ್ರಶ್ನೆ ಹೆಂಗಿರ್ತಾವಂದ್ರೆ ಸ್ವಲ್ಪ ಲಾಂಗ್ ಇರ್ತಾವೆ. ಅದರಿಂದ ನೀವು ಆ ಕ್ವಶನನ್ನು ಓದ್ಕೋಬೇಕಂದ್ರೆ, ತಿಳ್ಕೊಬೇಕಂದ್ರೆ ಆ ಪ್ರಶ್ನೆಯನ್ನು ನೀವು ಒಂದು ಮೂರು ಸಲನೂ ಓದಬೇಕಾಗ್ತದೆ, ಅಲ್ಲಿ ಟೈಮ್ ವೇಸ್ಟ್ ಆಗ್ತದೆ. ಅದಕ್ಕೇನು ಮಾಡಬೇಕು, ಒಂದು ಸ್ವಲ್ಪ ಅತಿ ಹೆಚ್ಚು ರಿವಿಷನ್ ಮಾಡಬೇಕು. ಓಲ್ಡ್ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಕೊರಿ. ನೋಡ್ರಿ, ಇದರ ಆನ್ಸರ್ ಬಂದುಬಿಟ್ಟು ವಿಕಾಸವನ್ನು ಬೆಳವಣಿಗೆಯ ಮೂಲಕ ಸಾಧಿಸಲಾಗುವುದು. ನೆಕ್ಸ್ಟ್ ಪ್ರಶ್ನೆ, ಬಾಲ್ಯಾವಸ್ಥೆಯ ಆರಂಭದಲ್ಲಿ ಮಗುವಿನ ಭಾವನಾತ್ಮಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು? ಆರಂಭದಲ್ಲಿ ಮಗುವಿನ ಭಾವನ ಭಾವನೆಗಳ ಮೇಲೆ, ಭಾವನೆಯ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶ ಅಂದರೆ ಪಾಲಕರು. ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ, ಮಗುವಿನ ವಿಕಾಸದ ತತ್ವಗಳ ತಿಳುವಳಿಕೆ ಶಿಕ್ಷಕರಿಗೆ ಹೇಗೆ ಸಹಾಯಕವಾಗಿದೆ ಅಂಥೇಳಿ ಪ್ರಶ್ನೆ. ಅದರಲ್ಲಿ ಉತ್ತರ ಬಂದ್ಬಿಟ್ಟು ಕಲಿಕಾಕಾರರ ವಿಭಿನ್ನ ಕಲಿಕಾ ಶೈಲಿಗಳ ಅಗತ್ಯತೆಗಳನ್ನು ಪರಿಣಾಮಕಾರಿಯಾಗಿ ಪೂರೈಸುವುದು. ಮಾನವನ ವಿಕಾಸವು ನಿರ್ದಿಷ್ಟ ತತ್ವಗಳನ್ನು ಆಧರಿಸಿದೆ. ಇವುಗಳಲ್ಲಿ ಯಾವುದು ಮಾನವನ ವಿಕಾಸದ ತತ್ವ ಅಲ್ಲ ಅಂತ ಹೇಳಿ ಕೇಳಿದ್ದಾರೆ. ಹಿಮ್ಮುಖವಾದದ್ದು.
ನೆಕ್ಸ್ಟ್ ಪ್ರಶ್ನೆ, ವ್ಯಕ್ತಿಗಳಲ್ಲಿ ಅವರ ಎತ್ತರ, ತೂಕ, ಚರ್ಮದ ಬಣ್ಣ, ಕಣ್ಣುಗಳ ಬಣ್ಣ, ಕೂದಲು, ಕಾಲುಗಳ ವಿಭಿನ್ನತೆಯನ್ನು ಏನೆಂದು ಕರೆಯುವರು? ಅಂದರೆ ಅವರ ದೈಹಿಕ, ಅಂದರೆ ದೇಹದಲ್ಲಿ ಆದಂತಹ ಬದಲಾವಣೆಯನ್ನು ದೈಹಿಕ ವಿಭಿನ್ನತೆ ಅಂತ ಹೇಳಿ ಕರಿತೀವಿ ನಾವು. ಶಿರಪಾದಾಭಿಮುಖ ತತ್ವಕ್ಕೆ ತಕ್ಕಂತೆ ವಿಕಾಸವು ಡ್ಯಾಶ್ ರೀತಿಯಲ್ಲಿ ನಡೆಯುವುದು, ಮುಡಿಯಿಂದ ಅಡಿಯವರೆಗೆ ಅಂಥೇಳಿ. ಸೈಕೋಮೋಟರ್ ವಿಕಾಸವೆಂದರೆ, ವಿಕಸನ ಎಂದರೆ ಅದು ಯಾವ ರೀತಿಯ ವಿಕಾಸ ಅಂತ ಹೇಳಿದ್ರೆ ತೋಳುಗಳು, ಕಾಲುಗಳು ಮತ್ತು ಶರೀರ ಭಾಗಗಳ ಬಳಕೆಯಲ್ಲಿ ಶಕ್ತಿ ಮತ್ತು ವೇಗ ಮತ್ತು ಖಚಿತತೆ ಅಂಥೇಳಿ. ನೆಕ್ಸ್ಟ್, ಬೆಳವಣಿಗೆ ಕುಂಠಿತವಾದರೆ ವಿಕಾಸವು ಏನಾಗ್ತದಂದ್ರೆ ಅದು ಕೂಡ ಕುಂಠಿತವಾಗುತ್ತದೆ. ನೋಡ್ರಿ, ನವಜಾತ ಶಿಶುವಿನ ತೂಕ ಸುಮಾರು ಎಷ್ಟಿರ್ಬೇಕಂದ್ರೆ three point five K G ಇರ್ಬೇಕ್ರಿ. ಅದ್ರಕ್ಕಿಂತ ಕಡಿಮೆಯೂ ಇರಬಹುದು, ಸುಮಾರು ಅಂಥೇಳಿ ಕೇಳಿದ್ದಾರೆ ಅಷ್ಟೇ. ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವುದು ಮಾನವನ ಬೆಳವಣಿಗೆ ನಿರ್ಧರಿಸುವುದು ಅನುವಂಶೀಯತೆ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಸಂಕೀರ್ಣ ಅಂಥೇಳಿ. ಮಾನವನ ವಿಕಾಸ ಈ ಕೆಳಗಿನ ಯಾವುದರ ಫಲಿತ ಫಲಿತವಾಗಿದೆ ಅಂತ ಹೇಳಿ ಪ್ರಶ್ನೆ ಇದರಲ್ಲಿ. ಅನುವಂಶೀಯ ಮತ್ತು ಪರಿಸರದ ಅಂಶಗಳು. ನಿಮ್ಮ ಕಡೆ second P U C psychology book ಇದ್ರೆ ನೀವು ರೆಫರ್ ಮಾಡಬಹುದು ರೀ. ಮತ್ತು ಸಿಲೆಬಸ್ಸಲ್ಲಿ ಇರುವಂಥ ಟಾಪಿಕ್ ಅದರೊಳಗಿದ್ರೆ ಚೆನ್ನಾಗಿರ್ತದೆ, ಓದ್ಕೋಬೋದು ನೀವು ಅದನ್ನು. ನಿಮ್ಮ ಹತ್ರ ಇದ್ದರೆ ಓದಿ, ಇಲ್ಲಿಕಂದ್ರೆ ಒಂದು psychology ಸಪ್ರೇಟ್ ಬುಕ್ ತೊಗೊಂಡು ಕೂಡ ಓದ್ಕೋಬೋದು ನೀವು. ವಿಕಾಸ ಸಾಧ್ಯವಾಗುವುದು ವ್ಯಕ್ತಿ ಮತ್ತು ಯಾವ ಅನ್ ಯಾವ ಅಂತರ ಕ್ರಿಯೆಯಿಂದ ಅಂಥೇಳಿ ಪ್ರಶ್ನೆ. ಪರಿಸರದ ಅಂತರ್ಕ್ರಿಯೆಯಿಂದ ವಿಕಾಸವು ಸಾಧ್ಯವಾಗುವುದು ಒಂದು ಒಬ್ಬ ವ್ಯಕ್ತಿಯಲ್ಲಿ. ನೆಕ್ಸ್ಟ್, ವಿಕಾಸದ ಬದಲಾವಣೆಗಳು ಕಂಡುಬರಲು ಕಾರಣ. ವಿಕಾಸದಲ್ಲಿ ಬದಲಾವಣೆಗಳು ಏಕೆ ಕಂಡುಬರ್ತವಂದ್ರಿ, ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆಯಿಂದ ಒಬ್ಬ ವ್ಯಕ್ತಿಯಲ್ಲಿ ವಿಕಾಸದಲ್ಲಿ ಬದಲಾವಣೆಯನ್ನು ನಾವು ಕಾಣಬಹುದು. ಇದು ನೋಡ್ರಿ, ಈ ಪ್ರಶ್ನೆ ಬಂದಿದ್ದದ. ಫಲಿತ ಅಣ್ ಅಂಡಾಣುವನ್ನು ಡ್ಯಾಶ್ ಎಂದು ಕರೆಯುವರು. Answer zygote. ವರ್ಣತಂತುಗಳಲ್ಲಿ ಅನುವಂಶೀಯ ಗುಣಗಳನ್ನು ಹೊಂದಿರುವ ಅಂಶಗಳಾವವು? ಉತ್ತರ ಬಂದ್ಬಿಟ್ಟು ಗುಣಾಣುಗಳು. ಎಕ್ಸ್ ಮತ್ತು ವೈ ವರ್ಣತಂತುಗಳೆರಡು ಕಂಡುಬರುವುದು ಈ ಕೆಳಗಿನ ಯಾವ ಕೋಶಗಳಲ್ಲಿ?
ಎಕ್ಸ್ ಮತ್ತು ವಾಯ್ ವರ್ಣತಂತುಗಳು ಯಾವ ಕೋಶಗಳಲ್ಲಿ ಅಂದರೆ ಗಂಡು ಲಿಂಗಾಣುಗಳಲ್ಲಿ ಎಕ್ಸ್ ಮತ್ತು ವಾಯ್ ವರ್ಣತಂತುಗಳನ್ನು ನಾವು ಕಾಣಬಹುದು. ಮಾನವನ ಪ್ರತಿ ವರ್ಣತಂತುವಿನಲ್ಲಿ ಕಂಡುಬರುವ ಗುಣಾಣುಗಳ ಸಂಖ್ಯೆ ಎಷ್ಟು? ಅಂದರೆ ಸರಾಸರಿ ಎಷ್ಟು? ಹಾಂ, ಎಸ್, ಎಕ್ಸ್ ಎಕ್ಸ್ ಹೆಣ್ಣು, ಎಕ್ಸ್ ಎಕ್ಸ್ ಕೂಡಿದ್ರೆ ಹೆಣ್ಣು. ಮೂರು ಸಾವಿರ ವರ್ಣತಂತುಗಳಿರ್ತವೆ ರೀ. ನೆಕ್ಸ್ಟ್ ಪ್ರಶ್ನೆ, ಗುಣಾಣುಗಳು ಯಾವಾಗಲೂ ಕಾರ್ಯನಿರ್ವಹಿಸುವುದು ಒಂ ಒಂಟಿಯಾಗಿ, ಜೋಡಿಯಾಗಿ, ಎರಡು ಜೋಡಿಗಳಲ್ಲಿ ಮತ್ತು ಬಿಡಿ ಬಿಡಿಯಾಗಿ ಅಂತ ಹೇಳಿ ಆಪ್ಷನ್ ಕೊಟ್ಟಿರ್ತಾರೆ. ಜೋಡಿಯಾಗಿ ಅಂತ ಹೇಳಿ. ಗುಣಾಣು ಜೀನ್ ಈ ಕೆಳಗಿನ ಯಾವ ರಾಸಾಯನಿಕ ವಸ್ತುವಿನಿಂದ ಮಾಡಲ್ಪಟ್ಟಿರುತ್ತದೆ? Answer D N A. ಅನುವಂಶೀಯವಾಗಿ ಒಂದೇ ರೀತಿ ಯಾ ಇರುವ ಅವಳಿಗಳನ್ನು ಹೀಗೆಂದು ಈ ರೀತಿ ಕರೆಯುವರು, ಅನನ್ಯ ಅವಳಿಗಳು. ಈ ಅವಳಿಗಳ ಬಗ್ಗೆ ಒಂದು ಸ್ವಲ್ಪ ಓದ್ಕೋರಿ. ನೆಕ್ಸ್ಟ್ ನೋಡ್ರಿ, ಗಂಡು ಮಗುವಿನ ಜನನಕ್ಕೆ ಕಾರಣವಾಗುವ ವರ್ಣತಂತುಗಳು. ಈಗ ತಾನೇ ಹೇಳಿದ್ರು ಅವರು ಎಕ್ಸ್ ಎಸ್ ಅಂತ ಹೇಳಿ, ಅದು ಹೆಣ್ಣು, ಎಕ್ಸ್ ವೈ ಅದು ಗಂಡು. ತಮ್ಮ ಗುಣಲಕ್ಷಣ ವ್ಯಕ್ತಪಡಿಸಲಾಗದ ಗುಣಾಣುಗಳನ್ನು ಹೀಗೆಂದು ಕರೆಯುವರು, ಅಂದರೆ ದುರ್ಬಲ ಗುಣಾಣುಗಳು ಅಂತ ಹೇಳಿ ಕರಿತೀವಿ ರೀ. ಮಗುವಿನ ಲಿಂಗ ನಿರ್ಧಾರವಾಗುವುದು ತಂದೆಯ ವರ್ಣತಂತುಗಳಿಂದ. ತಳಿಶಾಸ್ತ್ರದ ಪಿತಾಮಹ ನೋಡ್ರಿ, ಈ ಪ್ರಶ್ನೆ ಬರ್ಬೋದು, ಒಂದು ಸ್ವಲ್ಪ ನೆನ್ಪಿಡ್ರಿ. ತಳಿಶಾಸ್ತ್ರದ ಪಿತಾಮಹ ಜಾನ್ ಗ್ರಿಗೋರ್ ಮಂ ಮಂಡೆಲ್. ಜೈಗೋಟ್ ಎನ್ನುವುದು ಲಾಸ್ಟ್ ಕ್ವಶನ್ ಬಂದಿತ್ತಿದ್ದು, ಫಲಿತಗೊಂಡ ಫಲಿತಗೊಂಡ ಅಂಡಾಣುವನ್ನು ನಾವು ಜೈಗೋಟ್ ಅಂತ ಹೇಳಿ ಕರಿತೀವಿ ಅಥವಾ ಯುಗ್ಮಜ ಅಂತ ಕೂಡ ಕರಿತೀವಿ. ಮಗುವಿನ ಲಿಂಗ ನಿರ್ಧಾರವಾಗುವುದು ನೋಡ್ರಿ, ಇದು ಪ್ರಶ್ನೆ ಎರಡು ಸಲ ಬಂತು, ತಂದೆ ವರ್ಣತಂತುಗಳಿಂದ ಅಂತ ಹೇಳಿ. ಇಲ್ಲಿಗೆ ಪ್ರಶ್ನೆಗಳು ಮುಗ್ದುರಿ. ಅಂದರೆ ವಿಕಾಸ ಮತ್ತು ಬೆಳವಣಿಗೆ ಮೇಲೆ ಒಂದಿಷ್ಟು ಸುಮ್ ರಿವಿಷನ್ ಕ್ಲಾಸ್ ಟೈಪ್ ಆಗುತ್ತೆ ಅಂತ ಹೇಳಿ ಮಾಡಿದ್ದು. ನೆಕ್ಸ್ಟ್ ಭೂಗೋಳಶಾಸ್ತ್ರ ಅಥವಾ ಇತಿಹಾಸದ ಮೇಲೆ ಪ್ರಶ್ನೋತ್ತರಗಳನ್ನು ನೋಡೋಣ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಜಸ್ಟ್ ಆಪ್ಷನ್ಸನ್ನು ಕೊಡ್ತೀನಿ, ಉತ್ತರ ನೀವೇ ಹೇಳಬೇಕ್ರಿ. ಅದನ್ನು ನಾನು ಜಸ್ಟ್ ಆಪ್ಷನ್ಸ್ ಕೊಡ್ತೀನಿ, ಉತ್ತರ ನೀವೇ ಹೇಳ್ಕೊತ ಹೋಗ್ಬೇಕ್ರಿ. ಆಮೇಲೆ ಅದ್ರ ಕೆಳಗಡೆ ನಾವು ಒಂದು ಸ್ವಲ್ಪ ಅದ್ರ ತ ಆನ್ಸರ್ ತಕ್ಕಂಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೂಡ ನೀಡೋಣ. ಈ ಕ್ಲಾಸಲ್ಲಿ ಆನ್ಸರ್ ಇದ್ದು ನಿಮಗೆ ಆನ್ಸರ್ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ. ನೆಕ್ಸ್ಟ್ ಕ್ಲಾಸಲ್ಲಿ ಜಸ್ಟ್ ಆಪ್ಷನ್ಸನ್ನು ಕೊಡ್ತೀನಿ, ನೀವು ಆನ್ಸರನ್ನು ಮಾಡಕತ್ತೀರಿ. ಅಂದರೆ ನಿಮ್ಗೊಂದು ಟೈಪ್ ಒಂದು ರಿವಿಷನ್ ಕ್ಲಾಸ್ ಟೈಪ್ ಆಗುತ್ತೆ. ನೀವು ಓದಿದ್ದು ನಿಮ್ಗೆ ಎಷ್ಟರ ಮಟ್ಟಿಗೆ ತಿಳಿದದ, ನಾವು ಎಷ್ಟು ಓದೀವಿ, ಇನ್ನೂ ಎಷ್ಟು ಉಳ್ದದ, ನಾವು ಎಷ್ಟನ್ನು ಓದ್ಕೋಬೇಕು ಅಂಥೇಳಿ ನಿಮ್ಗೆ ಈ ಎಸ್ ಎಸ್ ಕ್ಲಾಸ್ ನೋಡೋಣ. ಟೈಮಿಂಗ್ ಏನಿಲ್ಲ, ನೋಡೋಣ. ಸಾಯಂಕಾಲ ಆದರೆ ಎಂಟು ಗಂಟೆಗೆ ಮಾಡೋಣ. ಭಾರತದ ಪ್ರಾಕೃತಿಕ ಪಾ ವಿಭಾಗಗಳು ಅಂಥೇಳಿ ಒಂದು ಪಾಠ ಇದೆ. ಆ ಪಾಠದ ಮೇಲೆ ಓದ್ಕೊಳ್ಳಿ. ಆ ಪಾಠದ ಮೇಲೆ ಒಂದು ಸ್ವಲ್ಪ ಪ್ರಶ್ನೆಯನ್ನು ತೆಗೆದು ರಿವಿಷನನ್ನು ರಿವಿಷನ್ ಕ್ಲಾಸ್ ಟೈಪ್ ಮಾಡೋಣ. ಎಲ್ಲರಿಗೂ thank you, ಎಲ್ಲರಿಗೂ ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ. Vamadevappa book M C Q ಮಾಡಿದ್ದೆ ಮ್ಯಾಮ್ ಅಂತ ಕೇಳ್ತಿದ್ದಾರೆ. ಮಾಡಿರಿ, ಅದನ್ನು ಕೂಡ ಒಳ್ಳೆಯದೇ. ಹಾಂ, ನಾ ಜಸ್ಟ್ ಆಪ್ಷನ್ಸನ್ನು ಕೊಡ್ತೀನಿ, ನೀವು ಆನ್ಸರ್ ಮಾಡತ್ರಿ. ಮತ್ತು ಕೆಳಗಡೆ ಆನ್ಸರ್ ತಕ್ಕಂಗೆ ಒಂದು ಸ್ವಲ್ಪ ಮಾಹಿತಿ ಕೂಡ ತಿಳ್ಕೊಳ್ಳೋಣ. ಭಾರತದ ಪ್ರಾಕೃತಿಕ ವಿಭಾಗಗಳು ವಿಭಾಗಗಳು ಈ ಪಾಠದ ಮೇಲೆ ನಾ ಎಮ್ ಸಿ ಕ್ಯೂ ಮಾಡಿದ್ದು ವಾಮದೇವಪ್ಪ ಬುಕ್ನಿಂದ ಅಲ್ರಿ. ಇದು ನನ್ನ ಕಡೆ ಒಂದು ಪಿ ಡಿ ಎಫ್ ಇತ್ತು, ನಾ ಓದುವಾಗ ಬಿ ಎಡಲ್ಲಿ ತೊಗೊಂಡಿದ್ದು ಪಿ ಡಿ ಎಫ್ ಇದು. ನಾ ಪ್ರಿಂಟ್ ತೊಗೊಂಡಿದ್ದೆ ಅದನ್ನು. ಅಂದರೆ ಟಿ ಇ ಟಿಗೆ ಓದುವಾಗ ನಾವು ಒಂದು ಸಾವಿರ ಪ್ರಶ್ನೆದು ಒಂದು ಪಿ ಡಿ ಎಫ್ ಇತ್ತು ಅಲ್ಲಿ ನಮ್ಮ ಸರ್ ಕೊಟ್ಟಿದ್ರು ನಮ್ಮ ಬಿ ಎಡಲ್ಲಿರುವಾಗ, ಆವಾಗ ತೊಗೊಂಡು ಓದಿದ್ದಿದ್ದು ಪಿ ಡಿ ಎಫ್ ನನ್ನ ಕಡೆ ಅದಿದು. ಅದನ್ನೇ ಸುಮ್ಮ ನಿಮಗೂ ಯೂಸ್ ಆಗ್ಬೋದು ಅಂಥೇಳಿ ವಿಕಾಸ ಮತ್ತು ಬೆಳವಣಿಗೆ ಈ ಟಾಪಿಕನ್ನು ಈ ದಿನ ಸುಮ್ಮ ಒಂದು ಸ್ವಲ್ಪ ನಲ್ವತ್ತು ಪ್ರಶ್ನೆಗಳಷ್ಟೇ ಬಿಡಿಸಿದ್ದು, ನಲ್ವತ್ತು ನಲ್ವತ್ತೊಂದು ಪ್ರಶ್ನೆ ಅಷ್ಟೇ ಬಿಡಿಸಿದ್ದು. ಎಲ್ಲರೂ ಎಲ್ಲರಿಗೂ ಎಲ್ಲರಿಗೂ thank you.